ಇದು FM 103.1 megahertz ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಚಿಂತನ ಪ್ರೊಫೆಸರ್ ಶ್ರೀಧರ್ ಹೆಗಡೆ ಅವರಿಂದ.
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ, ಸತ್ಯವಂತರ ಸಂಘವಿರಲು ತೀರ್ಥವೇತಕೆ ಎಂಬೆಲ್ಲ ಅಮರ ಸಂದೇಶ ನೀಡಿದ kanakadasaru 16ನೆಯ ಶತಮಾನದ ಮಧ್ಯಭಾಗದಲ್ಲಿದ್ದವರು. ಬಹುಶಃ ಕ್ರಿಸ್ತಶಕ ಸುಮಾರು 1550ರ ಅಕ್ಕಪಕ್ಕದಲ್ಲಿ ಜೀವಿಸಿರಬೇಕು. kanakadasaru ತಮ್ಮ ಕೀರ್ತನೆಗಳ ಮತ್ತು ಉಗಾಭೋಗಗಳ ಮೂಲಕ ಸಮಾಜ, ಸಾಹಿತ್ಯ, ಸಂಗೀತ ಮತ್ತು ಆಧ್ಯಾತ್ಮ ಮೊದಲಾದವುಗಳಲ್ಲಿ ಸಾಧನೆ ಮಾಡಿ ಜನಮಾನಸದಲ್ಲಿ ಶಾಶ್ವತವಾದ ಸ್ಥಾನವನ್ನು ಗಳಿಸಿದ್ದಾರೆ. kanakadasara ಜೀವನ ಮತ್ತು ಸಾಧನೆಗಳನ್ನು ಯಾರೂ ಮರೆಯಬಾರದು. ಅವರ ಜೀವನ ಮತ್ತು ಸಾಧನೆಗಳನ್ನು ಅರಿತು ಪ್ರೇರಣೆ ಪಡೆದು ಅಳವಡಿಸಿಕೊಳ್ಳಬೇಕು. kanakadasara ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಆಗಿನ ಧಾರವಾಡ ಜಿಲ್ಲೆಯ, ಈಗಿನ ಹಾವೇರಿ ಜಿಲ್ಲೆಯ ಬಾಡ ಇವರ ಹುಟ್ಟೂರು. ತಂದೆ ಹತ್ತಾರು ಗ್ರಾಮಗಳ ನಾಯಕನಾಗಿದ್ದು, ರಾಜಮಾನ್ಯನಾಗಿದ್ದು ಪ್ರತಿಷ್ಠಿತ ವ್ಯಕ್ತಿಯಾಗಿದ್ದನು. ಇವರಿಗೆ ಬಹಳ ಕಾಲ ಮಕ್ಕಳಿರಲಿಲ್ಲ. ವೃದ್ಧಾಪ್ಯದಲ್ಲಿ ಒಬ್ಬ ಮಗ ಹುಟ್ಟಿದ. ತಿರುಪತಿ ತಿಮ್ಮಪ್ಪನ ದಯೆಯಿಂದ kanakadasaru ಹುಟ್ಟಿದರೆಂದು ತಿಮ್ಮಪ್ಪನೆಂದೇ ನಾಮಕರಣ ಮಾಡಲಾಯಿತು. ಚಿಕ್ಕಂದಿನಲ್ಲಿಯೇ ತಿಮ್ಮಪ್ಪ ತಂದೆಯನ್ನು ಕಳೆದುಕೊಂಡರು. ನಂತರ ತಿಮ್ಮಪ್ಪನು ಕನಕನಾಯಕನಾದನು. ಕನಕನಾಯಕನ ಉತ್ತಮ ನಡತೆ, ಶೌರ್ಯಗಳಿಂದ ಆನೆಗೊಂದಿ ಸಂಸ್ಥಾನದ ಮಹಾರಾಜನು ಸುಪ್ರೀತನಾಗಿ ಬಂಕಾಪುರ ಪ್ರಾಂತ್ಯಕ್ಕೆ ಆತನನ್ನ ಅಧಿಕಾರಿಯನ್ನಾಗಿ ಮಾಡಿದನು. ಕನಕನಾಯಕರಿಗೆ ಮುಂದೆ ಅನೇಕ ಕಷ್ಟಗಳು, ದುಃಖಗಳು ಬಂದೊದಗಿದವು. ತಾಯಿ ಸತ್ತ ಕೆಲವೇ ಕಾಲದಲ್ಲಿಯೇ ಹೆಂಡತಿ ಕೂಡ ತೀರಿ ಹೋದಳು. ಆಗ ನಡೆದೊಂದು ಗಡಿ ವಿವಾದದಲ್ಲಿ ಕಾಳಗವಾಗಿ ಕನಕರು ಪ್ರಜ್ಞೆಯನ್ನು ಕಳೆದುಕೊಂಡರು. ಆಗ ಭಗವಂತನು ಕಾಣಿಸಿಕೊಂಡು ನನ್ನ ದಾಸನಾಗೆಂದು ಅಪ್ಪಣೆ ಕೊಟ್ಟನು. ಅವನ ಸ್ಪರ್ಶದಿಂದ ನೋವೆಲ್ಲ ಮಾಯವಾಯಿತು. ಭಗವಂತನ ಸ್ಪರ್ಶದಿಂದಲೇ ಹಾಗಾಯಿತೆಂದು ಭಾವಿಸಿದ ಕನಕರು ಎಲ್ಲ ಸಂಪತ್ತನ್ನು ತ್ಯಜಿಸಿ ಆದಿಕೇಶವನ ದಾಸರಾದರು. ಕನಕರಿಗೆ ಸಂಬಂಧಿಸಿದಂತೆ ಇರುವ ಹತ್ತಾರು ಪವಾಡಗಳಲ್ಲಿ ಉಡುಪಿಯ ಘಟನೆ ಮಹತ್ವದ್ದು. ಉಡುಪಿಯ ಕೃಷ್ಣನು ಕನಕರಿಗೆ ಕಿಂಡಿಯಲ್ಲಿ ದರ್ಶನ ನೀಡಿದನೆಂಬ ಪವಾಡವು ಜನಜನಿತವಾಗಿದೆ. ಅತ್ಯಂತ ಮೇಲುಮಟ್ಟದ ಕೀರ್ತನಕಾರರಾಗಿದ್ದ kanakadasaru ಹೆಚ್ಚು ಪ್ರಖ್ಯಾತಿಯನ್ನು ಹೊಂದಿದ್ದು ಹರಿದಾಸರಾಗಿ. ಅವರ ಕೀರ್ತನೆಯಲ್ಲಿ ಕಂಡುಬರುವ ತೀಕ್ಷ್ಣವಾದ ಸಾಮಾಜಿಕ ಪ್ರಜ್ಞೆ, ಸಾಹಿತ್ಯ ಗುಣ ಮತ್ತು ಗೇಯತೆಗಳನ್ನು ಮೆಚ್ಚದವರಿಲ್ಲ. ಕೀರ್ತನಕಾರರಾಗಿದ್ದ ಇವರು ನಳಚರಿತ್ರೆ, ಹರಿಭಕ್ತಿಸಾರ, ರಾಮಧಾನ್ಯ ಚರಿತೆ ಕಾವ್ಯಗಳನ್ನು ರಚಿಸಿದ್ದು ಇವು ಷಟ್ಪದಿಯಲ್ಲಿವೆ. ಮೋಹನ ತರಂಗಿಣಿ ಎಂಬ ಸಾಂಗತ್ಯ ಕೃತಿಯನ್ನೂ ರಚಿಸಿದ್ದಾರೆ. ನಳಚರಿತ್ರೆಯು ಮಹಾಭಾರತದಲ್ಲಿ ಬರುವ ಒಂದು ಉಪಾಖ್ಯಾನ.
ಜೂಜಿನಲ್ಲಿ ಎಲ್ಲವನ್ನೂ ಕಳೆದುಕೊಂಡು ಯೋಚನಾಮಗ್ನನಾಗಿ ಕುಳಿತಿದ್ದ ಧರ್ಮರಾಯನನ್ನು ಕುರಿತು ರೋಮಶ ಋಷಿಗಳು ಹೇಳಿದ ನಳದಮಯಂತಿಯ ಕಥೆಯನ್ನು kanakadasa ರು ಭಾಮಿನಿ ಷಟ್ಪದಿಯಲ್ಲಿ ಹೇಳಿದ್ದಾರೆ. ಇದೊಂದು ಕಥನ ಕಾವ್ಯ. ಹರಿಭಕ್ತಿ ಸಾರವು ಭಕ್ತಿ ವೈರಾಗ್ಯಗಳನ್ನು ಉಪದೇಶಿಸುವ ಕೃತಿ ಭಾಮಿನಿ ಷಟ್ಪದಿಯಲ್ಲಿದೆ. ರಾಮಧಾನ್ಯ ಚರಿತೆಯು ವಿಶಿಷ್ಟ ಹಾಗೂ ಅಪೂರ್ವವಾದ ಕೃತಿ. 158 ಪದ್ಯಗಳಲ್ಲಿ ನಿರೂಪಿಸಲ್ಪಟ್ಟ ಸುಂದರ ಕಾವ್ಯ. ಇದರಲ್ಲಿ ರಾಮಾಯಣದ ಕಥೆಯ ಜೊತೆ ಜೊತೆಗೆ ರಾಗಿ ಭತ್ತಗಳ ಕಥೆಯೊಂದು ಹೆಣೆಯಲ್ಪಟ್ಟಿದೆ. ಶ್ರೀರಾಮನು ರಾವಣನನ್ನು ಜಯಿಸಿ ಅಯೋಧ್ಯೆಗೆ ಮರಳುತ್ತಿರುವಾಗ ಗೌತಮ ಋಷಿಯ ಆಶ್ರಮದಲ್ಲಿ ರಾಗಿ ಮತ್ತು ಭತ್ತಕ್ಕೆ ನಡೆದ ಚರ್ಚೆಯೇ ಇದರ ಕಥಾವಸ್ತು. ಕೊನೆಗೆ 6 ತಿಂಗಳ ಸೆರೆವಾಸವನ್ನು ಅನುಭವಿಸಿದ ಭತ್ತವು ಕಳೆಗುಂದುತ್ತದೆ, ಆದರೆ ರಾಗಿ ದೃಢವಾಗಿರುತ್ತದೆ. ರಾಮಚಂದ್ರನು ರಾಗಿಯ ಪರವಾಗಿ ತೀರ್ಪು ಕೊಡುತ್ತಾನೆ. ತಾರತಮ್ಯ, ಮೇಲುಕೀಳು, ಜಾತಿ ಭೇದಗಳಿಲ್ಲದ ಸಮಾಜವನ್ನು ಕಾಣುವ ಆಶಯವನ್ನು ಹೊಂದಿದ್ದ kanakadasa ರು ಅವೆಲ್ಲಕ್ಕೂ ಪೂರಕವಾಗುವ ರೀತಿಯಲ್ಲಿಯೇ ಕೀರ್ತನೆಗಳನ್ನು ರಚಿಸಿದ್ದಾರೆ. ಮುಕ್ತಿಯ ಚಿಂತನೆ, ಆಧ್ಯಾತ್ಮವನ್ನು ಸಾಧಿಸುವ ರೀತಿಯ ಅಗತ್ಯತೆಯನ್ನು ಹೇಳುತ್ತಲೇ ಸಾಮಾಜಿಕ ಚಿಂತನೆಯನ್ನು, ಮಾನಸಿಕ ಸ್ಥಿಮಿತತೆಯನ್ನು, ಸಂಸಾರದಲ್ಲಿದ್ದೂ ಮುಕ್ತಿ ಸಾಧನೆಯ ಮಾರ್ಗ ಹಿಡಿಯಬಹುದೆಂಬುದನ್ನು ತೋರಿಸಿಕೊಟ್ಟವರು kanakadasa ರು. ಸಾಂಸ್ಕೃತಿಕ ಬದುಕನ್ನು, ಸಂಸ್ಕಾರಯುತ ನಡವಳಿಕೆಯನ್ನು ತಮ್ಮ ಕೀರ್ತನೆಗಳ ಮೂಲಕ ಸಮಾಜಕ್ಕೆ ನೀಡಿ kanakadasa ರು ಕವಿ, ಕಲಿ, ಕೀರ್ತನಕಾರರಾಗಿ ಸಮಾಜಕ್ಕೆ, ಸಾಹಿತ್ಯಕ್ಕೆ ಮತ್ತು ಸಂಗೀತ ಕ್ಷೇತ್ರಕ್ಕೆ ವಿಶೇಷವಾದ ಕೊಡುಗೆಯನ್ನು ನೀಡಿದ್ದಾರೆ.
ಇದುವರೆಗೆ ಪ್ರೊಫೆಸರ್ ಶ್ರೀಧರ್ ಹೆಗ್ಡೆ ಅವರಿಂದ ಚಿಂತನ ಕೇಳಿದಿರಿ. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.